ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆ ಪ್ರಜಾಪ್ರಭುತ್ವ ದಿನಾಚರಣೆಗೆ ಯಾದಗಿರಿಯಲ್ಲಿ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಾಪುರರಿಂದ ಚಾಲನೆ ನೀಡಲಾಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಚಿವ ದರ್ಶನಾಪುರ, ನಗರದ ಜಿಲ್ಲಾಡಳಿತ ಹೊರಾಂಗಣದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಚಿವ ಶರಣಪ್ಪ ದರ್ಶನಾಪುರ, ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್, ರಾಜ ವೇಣುಗೋಪಾಲ ನಾಯಕ ಭಾಗಿಯಾಗಿದ್ದರು. ಇನ್ನು ಜಿಲ್ಲಾಧಿಕಾರಿ ಸುಶೀಲಾ, ಬಿಸಿಇಒ ಲವೀಶ್ ಓರಾಡಿಯಾ, ಎಸ್ಪಿ ಜಿ ಸಂಗೀತ ಸೇರಿ ಹಲವರು ಭಾಗಿಯಾಗಿದ್ದರು. Devaraja Hugara, NKS TV4 news, Yadgir.
ಉದ್ಘಾಟಕರು ಸೇರಿದಂತೆ ಎಲ್ಲರೂ ಆಗಮಿಸಿದ್ದಾರೆ. ದಯವಿಟ್ಟು ದಯವಿಟ್ಟು ವೇದಿಕೆ ಕಾರ್ಯಕ್ರಮ ಮುಖ್ಯ ಅಲ್ಲ, ಈ ಒಟ್ಟು ಕಾರ್ಯಕ್ರಮದ ಮುಖ್ಯ ಉದ್ದೇಶವೇ ಮಾನವ ಸರಪಳಿ. ದಯವಿಟ್ಟು ಇಲ್ಲಿ ವೇದಿಕೆಗೆ ಗಮನ ಕೊಟ್ಟು ಎಲ್ಲರೂ ಇಲ್ಲೇ ನಿಲ್ಲೋದಕ್ಕೆ ಪ್ರಯತ್ನ ಮಾಡಬೇಡಿ. ಜಿಲ್ಲಾಧಿಕಾರಿಗಳ ಕಚೇರಿ ದಾಖಲೆ ಆಗ್ತದೆ. ದಯವಿಟ್ಟು ಇಲ್ಲಿ ವೇದಿಕೆ ಮುಂದೆ ನಿಂತವ್ರಿಗೆ ಮಾತ್ರ ಕಾಣ್ತಿದೆ ಅಂತ ಅನ್ಕೋಬೇಡಿ. ಎಲ್ಲರೂ ಕ್ಯಾಮ್ರಾದಲ್ಲಿ ಕಾಣ್ತೀರಿ, ಎಲ್ಲರದ್ದು ದಾಖಲೆ. ಕರ್ನಾಟಕ ರಕ್ಷಣಾ ವೇದಿಕೆ ಬಂಧುಗಳು, ದಯವಿಟ್ಟು ಭೀಮನಾಯಕ್ ಅವರೇ, ಸ್ವಲ್ಪ ತಮ್ಮ ಬಳಗಕ್ಕೆ ಹೇಳಿದ್ರಿ.